ಈಗ ಆಳಗ್ ಬಂದಿದ್ದೀವಿ ಇವತ್ತು ಲಾಸ್ಟ್ ಸಿಂಪಲ್ ಏನ್ ಮಾಡ್ತೀವಿ ನೀವು ಸಿಂಪಲ್ ಇಷ್ಟೇ ಬೂತ್ ಮಟ್ಟದಲ್ಲಿ ನೀವು ಈಗ ಬೂತ್ ಪಂಪ್ತಿ ಮಾಡಿಕೊಂಡಿಕ್ಕ ನಮ್ಮ ಐದು ಗ್ಯಾರಂಟಿಗಳು ನೀವು ಶ್ರೀರಕ್ಷೆಯಾಗಿಟ್ಕೊಂಡು ನಿಮ್ಮ ಜೊತೆಗೆ ಹೆಣ್ಣು ಮಕ್ಕಳನ್ನು ಸ್ವಲ್ಪ ಪ್ರಾಧಾನ್ಯತೆ ಕೊಟ್ಟು ಅವ್ರಿಗೂ ಸೇರಿಸ್ಕೊಂಡು ನಮ್ಮ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನೂ ಒಂದು ಐದು ಗ್ಯಾರಂಟಿಗಳು ನಮ್ಮ ಎ ಐ ಸಿ ಐ ಸಿ ಮಾಡಿದ್ದಾರೆ ಪಾರ್ಲೇ ನಾನು ಹತ್ತು ಹತ್ತಿಗೆ ಯಾರನಿ ನಾವು ಫಾಂಪ್ಲೇಟ್ ಕೊಡ್ತೀವಿ ಆ ಫಾಂಪ್ಲೇಟ್ ತಗೊಂಡು ನಮ್ಮ ಗೌತಮವರ ಪರವಾಗಿ ನೀವು ಓಟ್ ಹಾಕಿಸಿ ಎಷ್ಟಿನ ಮಟ್ಟದಿಂದ ಕೆಲಸ ಕೊಡಬೇಕಾಗಿ ಚುನಾವಣೆ ಪ್ರಚಾರ ಕಾರ್ಯಕ್ರಮ ಆಲಂಗುರ್ ಗ್ರಾಮ ಗೆ ಬಂದಿರುವಂತಹ ನಮ್ಮ ಮುಲ್ಭಾಗ ಇನ್ನೊಂದು ಸಾವಿರದ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿಯಾಗಿ ಮತ್ತೆ ನೆಕ್ಸ್ಟು ಎಮ್ ಎಲ್ ಎ ಆಗಿರುವಂಥ ಆದಿನಾರಾಯಣ ಅವರೇ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಆಗಿರುವಂಥ ನೀಲಕಂಠವರೇ ರಾಮನಗೂ ಬೆಂಬಲಪುರಿ ನಮ್ಮ ಸುಮಣ್ಣ ಅವರೇ ನಮ್ಮ ಮಂಜುನಾಥ್ ಅವರೇ ಅಶೋಕ್ ಅವರೇ ಎಲ್ಲ ಬಂದಿರುವಂತ ನಮ್ಮ ಕಾಂಗ್ರೆಸ್ ನಾಯಕರೇ ಮಾಧ್ಯಮ ಉಂಟಿ ತಾರೀಕು ರಾಹುಲ್ ಗಾಂಧಿ ನಾವಲ್ಲ ರಾಹುಲ್ ಗಾಂಧಿ ತಾರೀಕು ನಮ್ಮ ಲೋಕಸಭಾ ಅಭ್ಯರ್ಥಿ ಗೌತಮ್ ಹಳಿಸ್ತಾರೆ

కాంగ్రెస్ పార్టీ లీడర్ ఓట్ అడిగే పోలంటే ధైర్యంగా మనకి ఐదు కేజీలు బీమ్ ఇస్తాను ఎప్పిలు బీమ్ ఇస్తాను రెండు వేల రూపాయలు ఇస్తాను కరెంట్ ఇస్తాను వస్తున్నాం ఇన్ని మనకు